ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಿಮಗೆ ಒಂದು ಉಪಯುಕ್ತವಾದಂಥ ಮಾಹಿತಿ ಕೊಡ್ತಾ ಇದ್ದೀನಿ. ಯಾರ ವಿದ್ಯಾರ್ಥಿಗಳೆಲ್ಲ C E T application apply ಮಾಡಿದ್ದೀರಿ ಸಿ ಇ ಟಿ ಎಕ್ಸಾಮ್ಗೋಸ್ಕರ, ಅವರು ನೋಡಲೇಬೇಕಾದಂಥ ಮತ್ತೆ ತಿಳ್ಕೊಳ್ಳೇಬೇಕಾದಂಥ ವಿಡಿಯೋ ಇದು. ಏನಂದ್ರೆ, ಅಪ್ಲಿಕೇಶನ್ ಅಲ್ಲಿ ತುಂಬಾ ತಪ್ಪುಗಳು ಆಗಿದೆ. ಅದು ನಿಮ್ಮಿಂದನೇ ಆಗಿರ್ಬೋದು, ಇಲ್ಲ ವೆಬ್ಸೈಟ್ ಇಂದಾನೇ ಬೇಕಾದರೂ ಆಗಿರ್ಬೋದು. ಅದ್ರ ಕರೆಕ್ಷನ್ ಬಗ್ಗೆ ನಾನು ಈಗ ನಿಮಗೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಒಂದು ಉಪಯುಕ್ತವಾದ ಮಾಹಿತಿ ಆಗಿದೆ ಇದು. ಏನಂದ್ರೆ, ನೀವು ಫಸ್ಟ್ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಿರಿ, ಫಸ್ಟ್ ಆ ಕೆ ಇ ಎ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ನ ಫಸ್ಟ್ ಡೌನ್ಲೋಡ್ ಮಾಡ್ಕೋಬೇಕು. ಆ ಡೌನ್ಲೋಡ್ ಅಲ್ಲಿ ನೀವು ಪ್ರತಿಯೊಂದನ್ನು ಚೆಕ್ ಮಾಡಿ, ಏನೇನ್ ತಪ್ಪಾಗಿದೆ ಅಂತ. ಯಾಕೆಂದ್ರೆ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಬ್ರದ್ದು ಒ ಬಿ ಸಿ ನಲ್ಲಿ ಹಾಕಿ ಅಪ್ಲೈ ಮಾಡಿದ್ದಾರೆ, ಆದ್ರೆ ಅಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ಜಿ ಎಂ ಅಂತ ತೋರಿಸ್ತಾರೆ. ಈ ತರದ ತುಂಬಾ ತಪ್ಪುಗಳಾಗಿದಾವೆ. ಅವುಗಳನ್ನೆಲ್ಲ ನೀವು ಈಗ ಕರೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಷನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ದು ಜಿ ಎಂ ಅಲ್ಲೇ ಬೀಳುತ್ತೆ application, seat allotment G M ಅಲ್ಲೇ ಹೋಗ್ಬಿಡುತ್ತೆ. ಹಂಗಾಗಿ ನಾನು ಈಗ ಹೇಳ್ತಾ ಇರೋದು ಒಂದು, ನೀವು ಕರೆಕ್ಷನ್ ಮಾಡ್ಕೊಳ್ಳೇಬೇಕಾಗ್ತದೆ. ಯಾರ ಅದನ್ನ ಒಂದು ಕೆ ಇ ಎ ವೆಬ್ಸೈಟ್ಗೆ ಹೋಗಿ ಫಸ್ಟ್ ನೀವು ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿಕೊಂಡು ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಬನ್ನಿ. ನಿಮ್ಮ ಹೆಸರಿಂದ ಇರ್ಬೋದು, ಮತ್ತೆ ನಿಮ್ಗೆ ಡೇಟ್ ಆಫ್ ಬರ್ತ್ ಇರ್ಬೋದು, education ಇರ್ಬೋದು, ಒಂದೊಂದು ಇನ್ಶಿಯಲ್ ಸಹ ನೀವು ಚೆಕ್ ಮಾಡ್ಬೇಕಾಗ್ತದೆ. ಒಂದು ಕ್ಲೀನ್ ಫಸ್ಟ್ ಒಂದು ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಆ ವೆಬ್ಸೈಟ್ ನಲ್ಲಿ ಬಂದಿರೋಂಥ ಅಪ್ಲಿಕೇಶನ್ ನ ಕ್ಲೀನ್ ಆಗಿ ಡೌನ್ಲೋಡ್ ಮಾಡಿದಾದ್ಮೇಲೆ ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಬನ್ನಿ. ನೀವು ಆಪ್ಟ್ ಮಾಡಿರೋ ಸಬ್ಜೆಕ್ಟ್ಗಳು ಇರ್ಬೋದು, ಪ್ರತಿಯೊಂದನ್ನು ನೋಡ್ಕೊಂಡ್ ಬನ್ನಿ. ಜಿ ಎಂ ಇರ್ಬೋದು, ಎನ್ ಸಿ ಎಲ್ ಬಿದ್ದಿದೆಯೋ ಇಲ್ವೋ ನೋಡ್ಕೊಳ್ಳಿ. ಪ್ರತಿಯೊಂದನ್ನು ನೋಡ್ಕೊಂಡು ಬಂದಾಗ ನಿಮ್ಗೆ ಏನೇನ್ ತಪ್ಪಾಗಿದಾವೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅವನ್ನೆಲ್ಲ ಒಂದ್ ಕಡೆ ನೋಟ್ ಮಾಡ್ಕೊಂಡು ಇನ್ನ ಕೆಲವೇ ದಿನದಲ್ಲಿ ನಿಮ್ಗೆ ಎಡಿಟ್ ಆಪ್ಷನ್ ಬಿಡ್ತಾರೆ. ಅಂದ್ರೆ ಇಲ್ಲಿವರೆಗೂ ಈಗ ಕ್ಲೋಸ್ ಆಗಿದೆ, ಪ್ರೆಸೆಂಟ್ ಕ್ಲೋಸ್ ಆಗಿದೆ. ಪಿ ಯು ಸಿ exam ಇಪ್ಪತ್ತಕ್ಕೆ ಮುಗಿಯುತ್ತಲ್ವಾ, ಇಪ್ಪತ್ತಕ್ಕೆ ಮುಗಿದ್ಮೇಲೆ ನಿಮ್ಗೆ ಎಡಿಟ್ ಆಪ್ಷನ್ ಕೊಡ್ತಾರೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕು. ಅಲ್ಲಿವರೆಗೂ ನೀವು ಫಸ್ಟ್ ಮಾಡ್ಬೇಕಾಗಿರೋದು ಈ ಡೌನ್ಲೋಡ್ ಮಾಡ್ಕೊಂಡು ಒಂದು ಪ್ರಿಂಟ್ಔಟ್ ತಕ್ಕೊಳ್ಳಿ. ಆ ಪ್ರಿಂಟ್ಔಟ್ ತಕ್ಕೊಂಡು ಎಲ್ಲೆಲ್ಲಿ ಕರೆಕ್ಷನ್ ಎಡಿಟ್ ಮಾಡಬೇಕು ಅಂತವನ್ನ ನೀವು ನೋಟ್ ಮಾಡಿ ಇಟ್ಕೋಬೇಕು. ಇಪ್ಪತ್ತು exam ಮುಗಿದ ತಕ್ಷಣ, ಪಿ ಯು exam ಮುಗಿದ ತಕ್ಷಣ ಎಡಿಟ್ ಆಪ್ಷನ್ ಬಿಡ್ತಾರೆ. ಆ ಎಡಿಟ್ ಆಪ್ಷನ್ ಬಿಟ್ಟಾಗ ನೀವೇನೇನು ಕರೆಕ್ಷನ್ ಮಾಡ್ಕೋಬೇಕು ಅಂತಿದ್ದೀರಿ ಅದನ್ನೆಲ್ಲ ನೀವು ಎಡಿಟ್ ಮಾಡ್ಬೋದು. ಅಲ್ಲಿವರೆಗೂ ನಿಮ್ಗೆ ಯಾವುದೇ ರೀತಿ ಎಡಿಟ್ ಆಪ್ಷನ್ ಇಲ್ಲ. ಆಮೇಲೆ ಏನು ಅಂದ್ರೆ, ಈಗ ಟೆಂತ್ ಅಲ್ಲಿ ನೀವು ಏನೇನ್ ಮಾಹಿತಿ ಕೊಟ್ಟಿದ್ದೀರಿ ವೆಬ್ಸೈಟ್ ಅಲ್ಲಿ, ಸ್ಯಾಟ್ಸ್ ಅಲ್ಲಿ, ಅದನ್ನ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. ನಿಮ್ಗೇನಿದ್ರು ಈಗ ಸಬ್ಜೆಕ್ಟ್ ಆಪ್ಟ್ ಮಾಡಿರೋದು ಚೇಂಜ್ ಮಾಡ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನೀವು ಕೊಟ್ಟಿರೋದನ್ನ ಚೇಂಜ್ ಮಾಡ್ಬೋದು. ಏನೇನ್ ನೀವು ಆಪ್ಟ್ ಮಾಡ್ಕೊಂಡಿದ್ದೀರಿ, ನಿಮಗೆ ಬೇ ಅಗ್ರಿಕಲ್ಚರ್ ಕೋಟಾ ಇದ್ರೆ ಚೇಂಜ್ ಮಾಡ್ಕೋಬಹುದು, ಇಲ್ಲ exam ಸೆಂಟರ್ ಇದ್ರೆ ಚೇಂಜ್ ಮಾಡ್ಕೋಬಹುದು. ಈ ತರದ ಆಪ್ಷನ್ ಮಾತ್ರ ನಿಮಗೆ ಚೇಂಜ್ ಮಾಡಕ್ಕೆ ಅವಕಾಶ ಇರುತ್ತೆ.
ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಪ್ರತಿಯೊಂದು ಏನು ಈಗ ಆಪ್ಟ್ ಮಾಡಿ ಎಕ್ಸ್ಟ್ರಾ ಸ್ಯಾಟ್ಸ್ ಅಲ್ಲಿ ಇರೋ ಅಂತ information ಅಂದ್ರೆ ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು ಮತ್ತೆ ಟೆಂತ್ ಅಲ್ಲಿ ನೀವು ಕೊಟ್ಟಿರೋ ಏನೇನ್ ಮಾಹಿತಿ ಇರುತ್ತೆ ಸ್ಯಾಟ್ಸ್ಗೆ, ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ನೀವು ಕರೆಕ್ಷನ್ ಮಾಡ್ಕೋಬಹುದು. ಎಕ್ಸಾಂಪಲ್, ಈಗ ಪ್ರಾಕ್ಟಿಕಲ್ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಕೋಟಾ ನೀವು ಕೊಟ್ಟಿರಲ್ಲ ಅಂತ ತಿಳ್ಕೊಳ್ಳಿ. ಈಗ ಎಡಿಟ್ ಆಪ್ಷನ್ ಅಲ್ಲಿ ನೀವು ಅದನ್ನ ಕೊಡಬಹುದು. ಅದೊಂದು. ಇಲ್ಲ ಅಗ್ರಿಕಲ್ಚರ್ ಆಪ್ಷನ್ ಎಂಟ್ರಿ ಮಾಡಿರ್ತೀರಿ, ಸೆಂಟರ್ ಚೇಂಜ್ ಮಾಡಬೇಕು ಅನ್ನೋದು ಇರುತ್ತೆ, ಅವರು ಸಹ ಚೇಂಜ್ ಮಾಡ್ಕೋಬಹುದು. ಈ ತರದೆಲ್ಲ ಆಪ್ಷನ್ ಈಗ ಎಡಿಟ್ ಆಪ್ಷನ್ ಅಲ್ಲಿ ನೀವು ಮಾಡ್ಕೋಬಹುದು. ಎಡಿಟ್ ಆಪ್ಷನ್ ನೆನ್ಪಿಟ್ಕೊಳ್ಳಿ, ಈ ಇಪ್ಪತ್ತು exam ಮುಗಿದ ನಂತರ ಎಡಿಟ್ ಆಪ್ಷನ್ಗೆ ಅವಕಾಶ ಕೊಡ್ತಾನೆ. ಜಾಸ್ತಿ ದಿವಸ ಬಿಡೋದಿಲ್ಲ, ಒಂದು ಟೂ ಆರ್ ತ್ರೀ ಡೇಸ್ ಬಿಟ್ಟಿರ್ತಾನೆ. ಅಷ್ಟರೊಳಗೆ ನೀವು ಅದನ್ನ ಕರೆಕ್ಷನ್ ಮಾಡ್ಕೋಬೇಕು. ಸಪೋಸ್ ನೀವು ಕರೆಕ್ಷನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಏ ಆಸ್ it is ಏನಿದೆ ಇವಾಗ ಅದೇ ಇದರಲ್ಲಿ ನೀವು ಸೀಟ್ಗಳು ತಗೋಬೇಕಾಗುತ್ತೆ. ಈಗ ಜಿ ಎಂ ಅಂತ ಬಂದಿದೆ, ಜಿ ಎಂ ಅಲ್ಲೇ ಇರುತ್ತೆ. ಅಪ್ಲೈ ಅಗ್ರಿಕಲ್ಚರ್ ಕೋಟಾ ಆಪ್ಟ್ ಆಗಿಲ್ಲ ಅಂದ್ರೆ ಅದು ಕೋಟಾ ಸಿಗೋದಿಲ್ಲ. ಈ ತರದ್ದೆಲ್ಲದನ್ನು ಅದು ಈಗ ನೀವೇನು ಎಡಿಟ್ ಆಪ್ಷನ್ ಬಿಟ್ಟು ಕ್ಲೋಸ್ ಮಾಡ್ತಾನೆ, ಏನು ಇರುತ್ತೆ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಅದೇ ಆಸ್ it is C E ಟಿಗೆ ಕಂಟಿನ್ಯೂಷನ್ ಆಗುತ್ತೆ. ಬೇಗ ನೀವು ಏನಾರ ಆ ಥರದ್ದಿದ್ರೆ ಡೌನ್ಲೋಡ್ ಮಾಡಿಕೊಂಡು ಕರೆಕ್ಷನ್ಗೆ ಬಿಟ್ಟಾಗ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳೇ, ನಮ್ಮ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಮುಂದಿನ ದಿನಗಳಲ್ಲಿ ಸಿಇಟಿ ಕೌನ್ಸಿಲಿಂಗಿಗೆ ಯಾವ ರೀತಿ ಆಪ್ಟ್ ಮಾಡೋದು, ಇಲ್ಲ ಸಿಇಟಿ exam ಬಗ್ಗೆ ಮಾಹಿತಿ ಇರ್ಬೋದು, ಇಲ್ಲ ಈ ಎಡಿಟ್ ಆಪ್ಷನ್ ಬಗ್ಗೆ ಯಾವ ರೀತಿ ಇನ್ನೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮಗೆ ಇನ್ಬಾಕ್ಸ್ ಅಲ್ಲಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಅದಕ್ಕೆ ಇನ್ನು ಯಾವ ರೀತಿ ಅದು ಎಡಿಟ್ ಮಾಡೋದು ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಹೋಗ್ತೀವಿ. ಮತ್ತೆ ನಿಮ್ಗೆ ಸಿಇಟಿಲಿ ಯಾವ್ಯಾವ ಕಾಲೇಜ್ ಆಪ್ಟ್ ಮಾಡಬೇಕು, ಕೌನ್ಸಿಲಿಂಗ್ ನ ಯಾವ ರೀತಿ ಫೇಸ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಾ ಹೋಗುತ್ತೆ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಒಂದು ನೋಟಿಫಿಕೇಶನ್ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಬರುವಂತ ಕಾಂಪಿಟೇಟಿವ್ ಎಕ್ಸಾಮ್ಗಳ ಬಗ್ಗೆ ಮಾಹಿತಿನೂ ಸಹ ಇದರಲ್ಲಿ ಸಿಗುತ್ತೆ. ಆದಷ್ಟು ಮಾಹಿತಿ ಹೆಚ್ಚು ಮಾಹಿತಿ ಕೊಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲ ಸಹಕಾರ ನಮ್ಗಿರ್ಲಿ ಅಂತ ಹೇಳಿ ಕೇಳ್ಕೊತೀವಿ.